ಇರುವೆಗಳು ಯಾಕೆ ಬರುತ್ತೆ, ಕಾರಣವೇನು? ಕಪ್ಪು ಇರುವೆಗಳು ಪದೇ ಪದೇ ಬರುತ್ತಿವೆ. ಹಾಗಿದ್ದರೆ ಕಪ್ಪು ಇರುವೆ ಯಾಕೆ ಬರುತ್ತವೆ, ಇವು ಯಾವುದರ ಸಂಕೇತವನ್ನು ನೀಡುತ್ತದೆ ಎಂಬುದರ ಕುರಿತು ಹಲವರಿಗೆ ಮಾಹಿತಿ ಇಲ್ಲ. ಹಾಗಿದ್ದರೆ ಬನ್ನಿ, ನಮ್ಮ ಕನ್ನಡ ಜನಶ್ರೀ ಇಂದು ನಿಮಗೆ ಕಪ್ಪು ಇರುವೆಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತಿದೆ. ನಾನು ಪ್ರತಿದಿನ ಗಮನಿಸುತ್ತಿರುವ ಹಾಗೆ ಕಪ್ಪು ಇರುವೆಗಳು, ಕೆಂಪು ಇರುವೆಗಳು, ಕಟ್ಟಿರುವೆ ಅಷ್ಟೇ ಅಲ್ಲದೆ ಹಲವಾರು ಇರುವೆಗಳು ಸೇರಿದಂತೆ ಹಲವು ಬಗೆಯ ಇರುವೆಗಳನ್ನು ನೋಡಿದ್ದೇವೆ. ಆದರೆ ಪದೇ ಪದೇ ಯಾಕೆ ಇರುವೆಗಳು ಬರುತ್ತವೆ ಎಂಬ ವಿಷಯದ ಬಗ್ಗೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮನೆಗೆ ಕೆಂಪು ಇರುವೆಗಳು ಬಂದರೆ ಅದು ಸಮಸ್ಯೆ ಹಾಗೂ ಕಪ್ಪು ಇರುವೆಗಳು ಬಂದರೆ ಅದು ಶುಭ ಸಂಕೇತ ಎಂದು ನಂಬಲಾಗಿದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕೆಲವೊಂದು ಜೀವಿಗಳು ನಮಗೆ ಒಳಿತು ಮಾಡಿದರೆ ಇನ್ನೂ ಕೆಲವು ಅಶುಭದ ಸಂಕೇತ ಎಂದು ಪರಿಗಣಿಸಲಾಗಿದೆ. ಅದರ ಪ್ರಕಾರ ಮನೆಗೆ ಕೆಂಪು ಇರುವೆಗಳು ಬಂದರೆ ಅದು ಸಮಸ್ಯೆ ಹಾಗೂ ಕಪ್ಪು ಇರುವೆಗಳು ಬಂದರೆ ಅದು ಶುಭ ಸಂಕೇತ ಎಂದು ನಂಬಲಾಗಿದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮನೆ ಅಥವಾ ಕಚೇರಿಗಳಲ್ಲಿ ಕಪ್ಪು ಇರುವೆಗಳನ್ನು ಕಂಡರೆ ಶುಭ, ಕೆಂಪು ಇರುವೆಗಳನ್ನು ಕಂಡರೆ ಸಮಸ್ಯೆ ಎಂದು ನಂಬಲಾಗಿದೆ. ಅಷ್ಟೇ ಅಲ್ಲ, ಕೆಂಪು ಇರುವೆಗಳು ಕಚ್ಚುತ್ತವೆ, ಆದರೆ ಕಪ್ಪು ಇರುವೆಗಳು ಕಚ್ಚುವುದಿಲ್ಲ. ಆದ್ದರಿಂದ ಕಪ್ಪು ಇರುವೆ ಯಾವಾಗಲೂ ಶುಭವೇ. ಮನೆಯ ಆವರಣದಲ್ಲಿ, ಮನೆಯ ಒಳಗೆ, ಹೊರಗೆ ಸೇರಿದಂತೆ ಎಲ್ಲಾದರೂ ಕಪ್ಪು ಇರುವೆ ಕಾಣಿಸಿಕೊಂಡರೆ ಮನೆಯಲ್ಲಿ ಹಣದ ಹೊಳೆ ಹರಿಯಲಿದೆ ಎಂದು ನಂಬಲಾಗಿದೆ. ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ಬಹಳ ಶುಭ. ಕಪ್ಪು ಇರುವೆಗಳ ದಂಡು ನಿಮ್ಮ ಮನೆಯಲ್ಲಿ ಕಾಣಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ದುಃಖ ಕಳೆದು ಸಂತೋಷದ ಸಮಯ ಬರುತ್ತಿದೆ ಎಂದು ಅರ್ಥ. ನಿಮ್ಮ ವೃತ್ತಿಯಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಕೂಡ ಇದ್ದು ಹಣಕಾಸಿನ ಹರಿವು ಹೆಚ್ಚಾಗಲಿದೆ, ಆದಾಯದಲ್ಲಿ ಹೆಚ್ಚಳವಾಗಲಿದ್ದು ಹಳೆಯ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ಮನೆಯಲ್ಲಿ ಕಪ್ಪು ಇರುವೆ ಕಾಣಿಸಿಕೊಂಡರೆ ಅದಕ್ಕೆ ಸಕ್ಕರೆ ಮತ್ತು ಅಥವಾ ಬೆಲ್ಲ ಹಾಕಬೇಕು. ಮನೆಯ ಪೂರ್ವ ದಿಕ್ಕಿನಲ್ಲಿ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ನೀವು ಶುಭ ಸುದ್ದಿ ಕೇಳಲಿದ್ದೀರಿ ಎಂದು ಅರ್ಥ. ಒಂದು ವೇಳೆ ಕಪ್ಪು ಇರುವೆಗಳು ಪಶ್ಚಿಮ ದಿಕ್ಕಿನಿಂದ ಬಂದರೆ ಶೀಘ್ರದಲ್ಲೇ ನೀವು ದೂರದ ಊರಿಗೆ ಪ್ರಯಾಣಿಸುತ್ತಿದ್ದೀರಿ ಎಂಬ ಅರ್ಥವನ್ನ ಕೊಡುತ್ತದೆ. ಉತ್ತರ ದಿಕ್ಕಿನಿಂದ ಮನೆಗೆ ಕಪ್ಪು ಇರುವೆ ಬಂದರೆ ಧನಲಾಭ, ಆರ್ಥಿಕ ಮುಗ್ಗಟ್ಟು ಪರಿಹಾರವಾಗುತ್ತದೆ. ಚಿನ್ನವನ್ನು ಇಟ್ಟಿರುವ ಜಾಗದಲ್ಲಿ ಕಪ್ಪು ಇರುವೆಗಳು ಕಂಡರೆ ನೀವು ಶುಭ ಸುದ್ದಿ ಕೇಳಲಿದ್ದೀರಿ ಎಂದು ಅರ್ಥ. ಒಂದು ವೇಳೆ ಕಪ್ಪು ಇರುವೆಗಳು ಪಶ್ಚಿಮ ದಿಕ್ಕಿನಿಂದ ಬಂದರೆ ಶೀಘ್ರದಲ್ಲೇ ನೀವು ದೂರದ ಊರಿಗೆ ಪ್ರಯಾಣಿಸುತ್ತಿದ್ದೀರಿ ಎಂಬ ಅರ್ಥವನ್ನ ಕೊಡುತ್ತದೆ. ಕೆಂಪು ಇರುವೆಗಳನ್ನು ಸಾಮಾನ್ಯವಾಗಿ ಅಶುಭ ಎಂದೇ ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಕೆಂಪು ಇರುವೆಗಳ ಗೂಡನ್ನು ನೋಡಿದರೆ ಅದು ಅಷ್ಟು ಒಳ್ಳೆಯದಲ್ಲ ಎನ್ನಲಾಗಿದೆ. ಇನ್ನು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕೆಂಪು ಇರುವೆಗಳು ಕಾಣಿಸಿಕೊಳ್ಳುವುದು ಒಳ್ಳೆಯದಲ್ಲ. ಹೀಗೆ ಕಂಡರೆ ಹಣ ಕಳೆದುಕೊಳ್ಳುವ ಸಂಕೇತ. ಸಾಲ ಮಾಡುವುದಲ್ಲದೆ ಹಣದ ಸಮಸ್ಯೆ ಹೆಚ್ಚುತ್ತಲೇ ಇರುತ್ತದೆ ಎಂದು ನಂಬಲಾಗಿದೆ. ಮನೆಯಲ್ಲಿ ಪದೇ ಪದೇ ಕೆಂಪು ಇರುವೆಗಳು ಕಾಣಿಸಿಕೊಂಡರೆ ಹಣದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ಕುಟುಂಬದ ಸದಸ್ಯರಿಗೆ ಅನಾರೋಗ್ಯ ಕಾಡಲಿದ್ದು, ಇದನ್ನು ತಡೆಯಲು ನಿಮ್ಮ ಇಷ್ಟ ದೈವವನ್ನು ಆರಾಧಿಸಿ. ಜೊತೆಗೆ ಕೆಂಪು ಇರುವೆಗಳು ಬರದಂತೆ ತಡೆಯಲು ಅಲ್ಲಲ್ಲಿ ಲವಂಗ, ನಿಂಬೆ, ಕರ್ಪೂರವನ್ನು ಇಡಿ ಎಂದು ಹೇಳಲಾಗಿದೆ. ನೋಡಿದ್ರಲ್ಲ, ಕೆಂಪು ಇರುವೆಗಳು ಹಾಗೂ ಕಪ್ಪು ಇರುವೆಗಳು ಯಾಕೆ ಬರುತ್ತವೆ, ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ಹಿನ್ನೆಲೆ ಧ್ವನಿ ವೀರೇಶ್ ಬಾಗೇವಾಡಿ, ಮಾಹಿತಿ ಸಂಗ್ರಹಕಾರರು Reshma J Balanavar, video editor Pramod H Kundgol.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.